ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ತಮ್ಮ ಪರಿಚಯ ಕೊಡ್ರಿ.
ನಾನು ಬಾಲಾಜಿ ಸುರ್ವಸೆ, ನಮ್ಮದು ಊರು ಕದೇರ್ ಗ್ರಾಮ್, ಆಮೇಲೆ ತಾಲೂಕು ಉಮರ್ಗಾ, ಜಿಲ್ಲಾ ಧಾರಾಶಿವ್.
ಹಾಂ, ಹಾಂ, ತಾಲೂಕಾ? ಇವತ್ತು ತಾರೀಕದ ಸರ್ ಹದಿನೆಂಟು ಮೂರು ಎರಡು ಸಾವಿರ ಇಪ್ಪತ್ತೈದು.
ಹೌದು ರೀ,
ಇವತ್ತಿನ ದಿವಸ ನಾವು ನಿಮ್ಮ ಕಬ್ಬಿನ ಪ್ಲಾಟ್ದಾಗ ಬಂದೀವಿ ಸರ್.
ಹೌದಾ.
ಇದು ಕಬ್ಬಿಗೆ ಯಾವ ಬೀಜ ಅವ ಸರ್ ಇವು?
ಇದು ಹದಿಮೂರು ಡಬಲ್ ಜೀರೋ ಸೆವೆನ್ ಐತಿ.
ಹಾಂ ಸರ್. ಇದು ಯಾವಾಗ ಹಚ್ಚಿರಿ?
ಸಸಿ ಸಸಿ ಹಚ್ಚಿವಿ ಡಿಸೆಂಬರ್ ಹದಿಮೂರು.
ಡಿಸೆಂಬರ್ ಹದಿಮೂರು ಅಂದರೆ ಮೂರು ತಿಂಗಳಾಯ್ತು ಸರ್ ಈಗ.
ಹಾಂ ರೀ, ಮೂರು ತಿಂಗಳು ಐತ್ರಿ.
ಹ್ಞೂ. ಇದಕ್ಕೆ ಗ್ರೀನ್ ಪ್ಲ್ಯಾಂಟ್ದು ಏನೇನು ಉಪಯೋಗಿಸಿರಿ ಸರ್?
ನಾವು ಫಸ್ಟ್ ಸಸಿ ಹಚ್ಚಿದಾಗ ರೀ ಹ್ಯೂಮಿಕ್ ಆಸಿಡ್ ಮತ್ತು ಎಸ್ ಟಿ ನಮ್ಮದು ಹ್ಯೂಮಿಕ್ ಆಸಿಡ್ ಐತಲ್ಲ, ಡ್ರಿಚಿಂಗ್ ಮಾಡೇವ್ರಿ ಫಸ್ಟ್.
ಹ್ಞೂ, ಹೌದು. ಹ್ಞೂ,
ಸೆಕೆಂಡ್ ಟೈಮ್ ನಾವು ಪ್ರೀಮಿಯಮ್ ಹಾಕಿ ಜೀವಾಮೃತ ಮಾಡಿಬಿಟ್ಟೇವ್ರಿ ಸೆಕೆಂಡ್ ಟೈಮು.
ಓಕೆ ಸರ್.
ಮೂರನೇ ಸಲ ನಾವು ಸೆದಿ ಕಾಳಾಗ ರೀ ಭೂಮಿ ಪವರ್ ಹನ್ನೆರಡು ಕಿಲೋ ಒಂದು ಎಕರೆಗೆ ರೀ, ಪ್ರೋಮ್ ರೀ, ಪೊಟ್ಯಾಶ್ ಇವೆಲ್ಲ ಎರಡೆರಡು ಬಾಗಿ ಹಾಕೀವಿ ರೀ.
ಹ್ಞೂ ಹ್ಞೂ ಪ್ರೋಮಾ ಮತ್ತು ಪೊಟ್ಯಾಶ. ಹ್ಞೂ ಸರ್.
ಮುಂದೆ ಹಾಕೀವಿ ರೀ, ಆಮೇಲೆ ಸದಿ ಕಳ್ದಿ. ಅದ್ರ ನಂತರ ಇನ್ನೊಂದು ಸರ್ತಿ ಮತ್ತೊಂದು ಸಲ ಜೀವಾಮೃತ ಮಾಡಿಬಿಟ್ಟೇವ್ರಿ
ಗ್ರೋ ನ್ಯಾಟ್ರೋಕಿಂಗ ಪ್ರೀಮಿಯಮ್ಮ.
ಪ್ರೀಮಿಯಮ್ ರೀ.
ಹ್ಞೂ
ಮತ್ತು ಸ್ಪ್ರೇನೂ ಆಗ್ಯದ ರೀ.
ಹಾಂ ಸರ್.
ಗ್ರೋ ನೈಟ್ರೋಕಿಂಗ್ ಜಿಂಕ್ಸ್ ಇಡಿಟಿ ರೀ ಒಂದು ಸರ್ತಿ ಒಂದು ಸರ್ತಿ ಗ್ರೋ ನೈಟ್ರೋ ಪೆಸ್ಟ್ವೇಟ್ ಆಗ್ಯದ ರೀ.
ಹೌದು. ಎಷ್ಟು ಎಷ್ಟು ಸಲ ಕೊಡಿದ್ರಿ ಸರ್?
ಇದು ಸುಳಿ ಸೈಲತ್ತೀವಲ್ಲ, ಎಲ್ಲ ಹುಳ ಆಗಿವ್ರಿ ಅದರಲ್ಲಿ.
ಹಾಂ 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 ಸರ್.
ಹ್ಞೂ,
ಟೋಟಲ್ ಎಷ್ಟು ಅದ ರೀ ನಿಮ್ಮದು ಇದು ವಿಸ್ತೀರ್ಣ?
ಇದು ಹತ್ತು ಸಾವಿರ ಆಗ್ಯದವ, ಅಂದ್ರೆ ಎರಡು ಎಕರೆಗೆ ಸ್ವಲ್ಪ ಕಡಿಮೆ ಐತಿ.
ಹಾಂ, ಓಕೆ ಓಕೆ ಸರ್. ಈಗ ನಿಮಗೆ ಇದ್ರದ್ದು ಉಪಯೋಗ ಮಾಡೋದ್ರಿಂದ ಹೆಂಗೆ ಅನ್ನಿಸ್ತದ ರೀ?
ವಿಶೇಷ ಅಂದ್ರೆ ಏನಂದ್ರೆ ಈಗ ತೊಂಬತ್ತು ದಿವ್ಸ ನೂರು ದಿವ್ಸ ಆಗ್ಯದ ರೀ.
ಹ್ಞೂ
ಈ ಬೆಳೆ ನೂ ತೊಂಬತ್ತು ದಿವ್ಸ ಆಗ್ಯದ ರೀ.
ಹ್ಞೂ
ಇದ್ರದ್ದು ಬ್ರಾಂಚಸ್ ಭಾಳ ಅದಾವ ರೀ.
ಬ್ರ್ಯಾಂಚಸ್ ತೋರಿಸ್ಬೋದು ಸರ್ ನೀವು?
ಹಾಂ, ಕಮ್ಮ ಹೆಚ್ಚು ಹದಿನೆಂಟು ಇಪ್ಪತ್ತು ಸಂಖ್ಯೆ ಅದ ರೀ ಒಂದು ತೌಲಿ.
ಹಾಂ ಸರ್.
ಈ ಥರ ಮೂರು
ನೀವು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಒಂಬತ್ತು ರೀ, ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಐತ್ರಿ ಇಲ್ಲಿ.
ಹಾಂ, ಪೂರ್ತಿ ಎಲ್ಲ ಹಿಂಗೆ ಅದೇನ್ರಿ ಸರ್?
ಹೌದು ರೀ, ಹೌದು ರೀ.
ಹ್ಞೂ. ಇದರಿಂದ ನೀವು ಖುಷಿ ಇದ್ದೀರಿ?
ಖುಷಿ ಇದ್ದು ರೀ.
ಹ್ಞೂ.
ಇಲ್ಲಿ ಉದ್ದನೂ ಇತ್ತು.
ಮೊದಲು ಉದ್ದು ತೊಗೊಳ್ರಿ ಇಲ್ಲಿ.
ಹಾಂ ರೀ, ಉದ್ದಾದ ನಂತರ ಇದು ಕಬ್ಬಾಜಿ ರೀ.
ಹ್ಞೂ, ಉದ್ದಾದ್ರೂ ಗ್ರೀನ್ ಪೇಂಟೆ ಉಪಯೋಗಿಸಿರಿ.
ಹೌದು ರೀ.
ಎಷ್ಟು ತೊಗೊಂಡ್ರಿ ಉದ್ದ?
ಅದು ಮೂರು ಎಕರೆ ಐತ್ರಿ, ಮ್ಯಾಲನೂ ಇತ್ತು.
ಹ್ಞೂ,
ಅಂದರೆ ಮೂವತ್ತೆಂಟು ಪಾಕೆಟ್ ಐತ್ರಿ.
ಮೂವತ್ತೆಂಟು ಪಾಕೆಟ ಮೂರು ಎಕರೆದಾಗ. ಓಕೆ ಓಕೆ ಸರ್. ಇದರಿಂದ ನೀವು ಬೇರೆ ರೈತರಿಗೆ ಏನು ಸಂದೇಶ ಕೊಡ್ಬೋದು?
ಬೇರೆ ರೈತರನ್ನು ಆರ್ಗ್ಯಾನಿಕ್ ಕೃಷಿ ಮಾಡ್ಬೋದು ರೀ, ಅವ್ರನ್ನೂ ಒಳ್ಳೆ ಇಳುವರಿ ತೊಗೋಬೋದು.
ಹ್ಞೂ ಹಾಂ ಸರ್.
ಮತ್ತು ವಿಶೇಷ ಅಂದ್ರೆ ಇಲ್ಲಿ ಮಣ್ಣು ಹೇಳ್ಬೋದು ರೀ, ಮಣ್ಣು ತೋರಿಸ್.
ಹಾಂ ಸರ್, ಮಾಡಿ ತೋರಿಸಿ ಸರ್.
ಇದು ಹಾಕರ್ಲಿಂದ ರೀ ಮಣ್ಣು ಪೂರ್ತಿ ಮೃದು ಆಗ್ಯದ ರೀ.
ಹ್ಞೂ
ನೀವು ಸ್ವಲ್ಪ ತೋರಿಸ್ರಿ ಇಲ್ಲಿ
ಹ್ಞೂ.
ಈ ಥರ ಸಿಂಪಲ್ ಹಿಂಗೆ ಕೈ ಕೆದರ್ದವ್ರು.
ವಾ ವಾ ವಾ, ಶಾಪತ್ತಿ ಆದಂಗೆ ಆಗ್ಯದ ಸರ್ ಇದು.
ಹಾಂ ರೀ, ಈ ಥರ ಭಾಳ ಮೃದು ಐತ್ರಿ ಮಣ್ಣು.
ಹ್ಞೂ,
ಕೈಲಿ ಕೆದರ್ಬೋದು ರೀ ಎಷ್ಟಾದ್ರೂ.
ಓಕೆ ಓಕೆ.
ಹ್ಞೂ,
ಇದಕ್ಕೆ ನೀವು ಕಳೆನಾಶಕ ಸಿಂಪಡಣೆ ಮಾಡಿರಾ?
ಇಲ್ಲ ಇಲ್ಲ, ಸದಿ ಕಳಿಯೋರಿ.
ಸದ್ಯಕ್ಕೆ ರೀ.
ಹ್ಞೂ, ಕಳೆನಾಶಕ ಸಿಂಪಡಣೆ ಮಾಡಿಲ್ಲ.
ಹ್ಞೂ, ಟೋಟಲಿ ಇದಕ್ಕೆ ಕೆಮಿಕಲ್ ಮುಕ್ತ ಮಾಡಾಕತ್ತೀರಿ.
ಒಂದು ಸಲ ಇದ್ರದ್ದು ಮುಖ್ಯ ಬ್ರಾಂಚಸ್ ತೆಗ್ದೇವ್ರಿ.
ಹಾಂ ಹಾಂ ಸರ್.
ಹ್ಞೂ, ಆಮೇಲೆ ಇಷ್ಟು ಒಡತಿ ಆಗೈತಿ.
ಹೌದೌದು ಸರ್. ಸರ್ ಕೆಮಿಕಲ್ ಏನು ಹಾಕಿರಿ ಇದಕ್ಕೆ?
ಏನೂ ಹಾಕೇ ಇಲ್ಲ, ಪೂರ್ತಿ ಇದೆ Zero chemical ರೀ,
ಹಾಂ, chemical zero chemical. ಈಗ ಇದಕ್ಕಿಂತ ಮೊದಲು ನೀವು ಉದ್ದು ತೊಗೊಂಡ್ರಿ ಅಂತೀರಿ, ಅದಕ್ಕೇನು ಕೆಮಿಕಲ್ ಹಾಕಿರಿ?
ಯಾಕೆ ಇಲ್ಲ, ಅದಕ್ಕೂ ಇದೇ ಮಾಡಿದೆ ರೀ.
ಅಂದ್ರೆ ಸರ್ ಎಲ್ಲ ಕಡೆದು ಬೆಳೆ ತೋರಿಸ ಸರ್.
ಚೆನ್ನಾಗೈತಿ, ಹಸಗೈತೆ ರೀ, ಚೆನ್ನಾಗೈತಿ.
ಗ್ರಾನೈಸ್ ಹೆಂಗದ ಸರ್? ಹ್ಞೂ.
ಓಕೆ ಓಕೆ ಸರ್, ಇದರ ಜೊತೆಯಲ್ಲಿ ನೀವು ಸ್ವಂತನೂ ಉಪಯೋಗಿಸುತ್ತೀರಿ, ಬೇರೆ ರೈತರಿಗೂ ಹೇಳ್ತೀರಿ.
ಬೇರೆ ಬೇರೆ ಹೇಳ್ತೀವಿ ರೀ. ಹ್ಞೂ ಇಲ್ಲಿ ನೋಡ್ರಿ, ಮಣ್ಣು ನೋಡ್ರಿ, ಇಲ್ಲಿ ಗ್ಯಾಪ್ ಐತಿ.
ಹೌದು ಹೌದು ಸರ್. ನಿಮ್ಮ
ಬೇರಿನ ಸಂಖ್ಯೆ ನೋಡ್ರಿ,
ಬೇರು ನೋಡಿರಿ ಸರ್, ಎಲ್ಲಿ ತನಕ ಬಂದವ?
ಇಲ್ಲಿ ನೋಡ್ರಿ ಬೇರು.
ಬಿಳಿ ಬೇರು ಕಣಗಳು ಹೆಚ್ಚಿಗೆ ಸರ್.
ಹಾಂ ರೀ ಹಾಂ ರೀ ಹಾಂ ರೀ. ಈ ಥರ ಎಲ್ಲ ಕಡೆ ಬೇರೆ ಐತೆ ನೋಡ್ರಿ.
ಹೌದೌದು ಸರ್.
ಹ್ಞೂ
ಸರ್, ಗ್ರೀನ್ ಪ್ಲಾನೆಟ್ದ ಉಪಯೋಗಿಸಿದ್ದಕ್ಕಾಗಿ ನಿಮಗೆ ಕಂಪ್ನಿ ವತಿಯಿಂದ ಧನ್ಯವಾದ ಅಂತ ತಿಳಿಸ್ತೀನಿ sir.
thank you sir, thank you.
ಧನ್ಯವಾದ.